JUGARI CROSS, ಅಬ್ಬೂಸಾಲಿಯ ಉಪದೇಶ, ಅಧ್ಯಾಯ ಹನ್ನೊಂದು. ಸುರೇಶಣ್ಣ, ಓ ಸುರೇಶಣ್ಣ ಎಂದು ದೇವಪುರದ ಪೇಟೆ ಬೀದಿಯಲ್ಲಿ ಹೋಗುತ್ತಿರಬೇಕಾದರೆ ಯಾರೋ ಗಟ್ಟಿಯಾಗಿ ಸುರೇಶನ ಹೆಸರು ಹಿಡಿದು ಕೂಗಿದ್ದು ಕೇಳಿಸಿತು. ಧ್ವನಿ ಕೇಳಿಯೇ ಅದು ಏಲಕ್ಕಿ ವ್ಯಾಪಾರಿ ಅಬ್ಬೂಸ ಆಲಿ ದನಿ ಎಂದು ಸುರೇಶನಿಗೆ ಸ್ಪಷ್ಟವಾಯಿತು. ಇನ್ನು ಇವನ ಹರಿಕತೆ ಬೇರೆ ಕಾಲು ಗಂಟೆ ಕೇಳಬೇಕು ಎಂದು ಮೂಟೆಯನ್ನು ದಾರಿ ಪಕ್ಕದ ನೆರಳಲ್ಲಿ ಇಡುತ್ತಾ ಗೌರಿ ಗೊಣಗಿದಳು. ಅವನು ಯಾವಾಗಲೂ ಏಲಕ್ಕಿ ಕಡಿಮೆ ಬೆಲೆಗೆ ಕೊಳ್ಳುತ್ತಾನೆಂದು ಅವನ ಮೇಲೆ ಗೌರಿಗೆ ಅಸಹನೆ. ಯಾರು ಯಾವ ರೇಟಿಗೆ ಕೊಂಡರೂ ಅವಳಿಗೆ ಮೋಸ ಹೋಗಿದ್ದೇವೆಂದು ಯಾವಾಗಲೂ ಅನ್ನಿಸುತ್ತಲೇ ಇರುತ್ತದೆ. ಅದರಲ್ಲೂ ಸುರೇಶ್ ಏನನ್ನಾದರೂ ಕೊಂಡರೆ ಅಥವಾ ಮಾರಿದರಂತೂ ಸರಿಯಾಗಿ ಟೋಪಿ ಬಿದ್ದೇ ಇರುತ್ತಾನೆನ್ನುವುದರಲ್ಲಿ ಅವಳಿಗೆ ಅಚಲ ನಂಬಿಕೆ. ಸುರೇಶನಂತೂ ಇದೊಂದು ಅವಳ ಮನಸ್ಸಿನ ಕಾಯಿಲೆ ಎಂದೇ ತೀರ್ಮಾನ ಮಾಡಿದ್ದ. ಅವಳ ಹತ್ತಿರ ಎಷ್ಟೇ ದುಡ್ಡಿರಲಿ, ಹತ್ತು ಪೈಸಾ ಐದು ಪೈಸಾ ಕಡಿಮೆಗೆ ಸಿಗುತ್ತದೆಂದು ನೂರಾರು ಅಂಗಡಿಗಳಲ್ಲಿ ರೇಟು ಕೇಳಿಕೊಂಡು ತಿರುಗುವುದು ನೋಡಿದರೆ ಯಾರಿಗೂ ಹಾಗನ್ನಿಸುವುದು ಸಹಜ. ಗೌರಿ ಸುರೇಶ್ ಸೇರಿಕೊಂಡು ಸಾವಿರಾರು ರೂಪಾಯಿ ಪೋಲು ಮಾಡಿದ್ದರೂ ಚೌಕಾಸಿ ಮಾಡದೆ ವ್ಯಾಪಾರ ಮಾಡುವವರನ್ನು ಕಂಡರೆ ಗೌರಿಗೆ ಸಿಟ್ಟು. ಏನೇನೋ ಕೊಳ್ಳಬೇಕೆಂದು ಕಾರ್ಯಕ್ರಮ ಇಟ್ಟುಕೊಂಡು ಗೌರಿ ಪೇಟೆಗೆ ಬಂದಿದ್ದರಿಂದ ಇವತ್ತು ಅಂಗಡಿ ಅಂಗಡಿ ಸುತ್ತಿಸಿ ಪ್ರಾಣ ತೆಗೆಯುತ್ತಾಳೆಂದು ಸುರೇಶ್ ಬಸ್ ಹತ್ತುವಾಗಲೇ ಅಂದುಕೊಂಡಿದ್ದ. ಅಬ್ಬುಸಾಲಿ ಅವನ ಪೆಟ್ಟಿಗೆ ಅಂಗಡಿಯಿಂದ ಇಳಿದು ಸುರೇಶನ ಕಡೆಗೆ ಬರುತ್ತಿರಬೇಕಾದರೆ, ನೋಡ್ರಿ, ಅವನ ಹತ್ತಿರ ಪಂಚಾತಿಗಿ ಹೊಡಿತಾ ಇಲ್ಲೇ ಕೂತ್ರೆ ನಾ ಸುಮ್ಮನಿರೋಲ್ಲ, ನನಗೆ ಸುಮಾರು ಕೆಲಸ ಇದೆ ಇವತ್ತು ಎಂದು ಸುರೇಶನ ಕಡೆಗೆ ತಿರುಗಿ ಗೊಣಗಿದಳು. ಮೂಟೆ ಒಂದು ನಿಮಿಷ ಮರದ ನೆರಳಲ್ಲಿಟ್ಟು ಸುಧಾರಿಸಿಕೋ ಮಾರಾಯ್ತಿ, ಸುಮಾರು ಕೆಲಸ ಎಂಥದ್ದು ನಿಂದು? ತುರಿಯೋ ಮಣೆ ಬ್ಲೌಸ್ ಪೀಸು ಹುಡ್ಕೋದು ತಾನೇ, ಅದಕ್ಕೆ ಸಾಯಂಕಾಲದವರೆಗೂ ಟೈಮ್ ಇದೆಯಲ್ಲ, ಬರಬೇಕಾದರೆ ಹೋಟೆಲ್ನಲ್ಲಿ ರೂಮು ತಗೊಂಡು ನಾಳೆ ಸಾಯಂಕಾಲದವರೆಗೂ ಹುಡುಕು ಎಂದು ಅವಳ ಶಾಪಿಂಗ್ ಚಪಲವನ್ನು ಸುರೇಶ್ ಅಪಹಾಸ್ಯ ಮಾಡಿದ. ಏನ್ರಮ್ಮ ನೀವು, ನಾನು ಅಲ್ಲೇ ಅಂಗಡಿ ಮೇಲೆ ಕೂತಿದ್ದೀನಿ, ನನಗೊಂದು ಮಾತು ಹೇಳಿದರೆ ಮೂಟೆ ತಂದು ಕೊಡ್ತಿರ್ಲಿಲ್ವಾ? ಅಂಗಡಿ ಎದುರು ನೀವು ಹೋಗಿದ್ದು ನನಗೆ ಕಣ್ಣಿಗೆ ಕಾಣಿಸ್ಲಿಲ್ಲ ಎಂದು ಗೌರಿ ಮೂಟೆ ಹೊತ್ತುಕೊಂಡು ಹೋಗುತ್ತಿರುವುದು ದೊಡ್ಡ ಅಚಾತುರ್ಯ ಎನ್ನುವಂತೆ ಮಾತಾಡಿ ಸುರೇಶನ ಕಡೆಗೆ ತಿರುಗಿ, ಅವರಿಗೇನೋ ಹೇಳೋದಕ್ಕೆ ನಾಚಿಕೆ ಅಂದರೆ ನಿಮಗಾದರೂ ಗೊತ್ತಾಗಬೇಡ್ವಾ ಎಂದು ಅಬ್ಬೂಸ್ ಆಲಿ ಬರಬರುತ್ತಲೇ ವಿಷಾದ ಸೂಚಿಸಿದ. ಅವನ ವಿಶ್ವಾಸದ ನುಡಿಗಳನ್ನು ಕೇಳಿ ಗೌರಿಗೆ ಅವನ ಬಗ್ಗೆ ಇದ್ದ ಅಸಹನೆ ಕೊಂಚ ಕಡಿಮೆಯಾಯಿತು. ಹಾಗೇನಿಲ್ಲ ಅಬ್ಬಾಸ್ಲಿ, ಮೂಟೆ ನೋಡೋಕ್ಕೆ ಹಿಂಗೆ ಕಾಣ್ತದಷ್ಟೇ, ತೂಕ ಏನಿಲ್ಲ ಎಂದಳು.
ನಿಮ್ಮ ಮನೆಗೆ ಬಂದು ಎಷ್ಟು ಸಾರಿ ವ್ಯಾಪಾರ ಮಾಡಿದ್ದೀನಿ, ಎಷ್ಟು ಸಾರಿ ಕಾಫಿ ಟೀ ಕುಡ್ಕೊಂಡು ಬಂದಿದ್ದೀನಿ. ಒಂದು ದಿನ ನಿಮ್ಮ ಮೂಟೆ ಹೊತ್ಕೊಂಡು ಬಂದು ಕೊಟ್ಟರೆ ನಮ್ಮ ಕೈ ಸವಿದು ಹೋಗುತ್ತಾ ಹೇಳಿ ಎಂದು ಅಬ್ಬುಸಾಲಿ ಗೌರಿಗೆ ಪ್ರಶ್ನೆ ಕೇಳಿದ. ಅಬ್ಬುಸಾಲಿ ಮಾತುಗಾರಿಕೆಯ ಪರಿಚಯ ಚೆನ್ನಾಗಿದ್ದ ಗೌರಿ ಅವನು ಅಷ್ಟೊಂದು ಉಪಚಾರ ಆತ್ಮೀಯತೆ ವ್ಯಕ್ತಪಡಿಸಿದ್ದು ನೋಡಿ ಏನೋ ವ್ಯವಹಾರ ಪ್ರಾರಂಭಿಸಲೆಂದೇ ಈ ಪೀಠಿಕೆ ಹಾಕುತ್ತಿದ್ದಾನೆ ಎಂದು ಅನುಮಾನಿಸಿದಳು. ಆದರೂ ಅಬ್ಬುಸಾಲಿ ಅವರಿಗೆ ಅಲ್ಲಿದ್ದ ಮಿಕ್ಕ ಎಲ್ಲ ಏಲಕ್ಕಿ ದಲ್ಲಾಳಿಗಳಿಗಿಂತ ಹೆಚ್ಚು ಪರಿಚಯದವನಾಗಿದ್ದ. ಅದಿರಲಿ, ಈಗೇನಾಗಬೇಕು ನಿನಗೆ ಸಾಬು ಎಂದು ನೇರವಾಗಿ ಗೌರಿ ಪ್ರಶ್ನೆ ಕೇಳಿದಳು. ನಂಗೇನಾಗಬೇಕು ಗೌರಿಯಮ್ಮ, ಈ ಸಾಬಿ ಏಲಕ್ಕಿ ಬಾಚಿಕೊಳ್ಳೋದಕ್ಕೆ ಮಾತಾಡಿಸಿಕೊಂಡು ಬಂದ ಅಂತ ತಿಳಿಬ್ಯಾಡ್ರಿ. ಈಗ ಇಲ್ಲಿ ತನಕ ಬಂದಿದ್ದೀರ, ನಾಲ್ಕು ಹೆಜ್ಜೆ ನನ್ನ ಅಂಗಡಿವರೆಗೆ ಬಂದು ಒಂದು ಲೋಟ ಕಾಫಿ ಕುಡಿದು ಹೋಗ್ರಿ. ನನಗೆ ವಿಶ್ವಾಸ ಮುಖ್ಯ, ವ್ಯಾಪಾರ ಎಲ್ಲ ಆಮೇಲೆ ಎಂದು ಅಬ್ಬುಸಾಲಿ ಅವರಿಬ್ಬರನ್ನು ಕರೆದ. ಇನ್ನೊಂದು ಸಾರಿ ಬರ್ತೀವಿ ಮಾರಾಯ, ಇವತ್ತು ನಮಗೆ ಇನ್ನೂ ವಿಪರೀತ ಕೆಲಸ ಇದೆ ಎಂದು ಸುರೇಶ್ ಹೇಳಿದ. ಸುರೇಶಣ್ಣ, ನಾನು ವ್ಯಾಪಾರಕ್ಕೆ ಅಂತ ಕರಿತಾ ಇಲ್ಲ, ವಿಶ್ವಾಸ ಅಷ್ಟೇ. ಯಾಲಕ್ಕಿ ನೀವು ಕೊಟ್ಟರು ನನಗೆ ಈಗ ಬೇಡ, ಒಂದು ತಿಂಗಳಿಂದ ನಂದು ವ್ಯಾಪಾರ ಬಂದ್ ಮಾಡಿದ್ದೀನಿ ಎಂದು ಹೇಳಿ ಅಂಗಡಿಗೆ ಬರಲು ಸಾಬಿ ಒತ್ತಾಯಿಸಿದ. ಯಾಕೋ ಮಾರಾಯ, ಏಲಕ್ಕಿಗೆ ಒಳ್ಳೆ ರೇಟು ಬರೋ ಟೈಮ್ಗೆ ವ್ಯಾಪಾರ ಬಂದ್ ಮಾಡಿದ್ದೀನಂತಿ ಎಂದು ಗೌರಿ ಕುತೂಹಲದಿಂದ ಕೇಳಿದಳು. ಸುಮ್ಮನೆ ಕುತೂಹಲ ಕೆರಳಿಸಿ ಹರಟೆ ಮುಂದುವರಿಸಲಷ್ಟೇ ಸಾಬಿ ಹೀಗೆ ಹೇಳುತ್ತಿದ್ದಾನೆ ಎಂದು ಅವಳು ತಿಳಿದಳು. ಏಕೆಂದರೆ ಅಬ್ಬುಸಲಿಯದು ಜನ್ಮ ಜನ್ಮಾಂತರಗಳಿಂದ ತಲೆತಲಾಂತರಗಳಿಂದ ಏಲಕ್ಕಿ ವ್ಯಾಪಾರದಲ್ಲಿ ಮುಳುಗಿ ಎದ್ದ ಮನೆತನ. ಅವನಪ್ಪನ ಕಾಲದ ಅವನ ಶ್ರೀಮಂತಿಕೆಯನ್ನು, ಅವನು ಸಂಪಾದಿಸಿರುವ ಹಾಗೂ ಕಳೆದಿರುವ ದುಡ್ಡಿನ ಲೆಕ್ಕವನ್ನು ಗೌರಿ ಅವನ ಬಾಯಿಂದ ಕೊನೆಯ ಪಕ್ಷ ಒಂದು ನೂರು ಸಾರಿ ಆದರೂ ಕೇಳಿರಬಹುದು. ಈಗಲೂ ಸಹ ಅವನು ಕರೆಯುತ್ತಿರುವುದು ವ್ಯಾಪಾರಕ್ಕಲ್ಲದಿದ್ದರೆ ತನ್ನ ಗತಕಾಲದ ವೈಭವಗಳನ್ನು ವರ್ಣಿಸಿ ಮತ್ತೊಮ್ಮೆ ಇಬ್ಬರೆದುರು ನಿಟ್ಟುಸಿರು ಬಿಡುತ್ತಾ ಕೂರುವುದಕ್ಕಿರಬೇಕು. ಯಾಕಂತ ಹೇಳ್ತೀನಿ ಬನ್ನಿ, ನಡು ಬೀದಿಲಿ ನಿಂತ್ಕೊಂಡು ಕೇಳಿದ್ರೆ ಹೆಂಗೆ ಹೇಳಿ ಎಂದು ಮತ್ತೊಮ್ಮೆ ಸಾಬು ಆಗ್ರಹಪಡಿಸಿದ. ವಾಂತಿ ಮೆಟ್ಟಿದ್ದ ಮೆಟ್ಟುಗಳನ್ನು ತೊಳೆದುಕೊಳ್ಳಬೇಕೆಂದು ಸರಸರ ಕಾಲು ಹಾಕುತ್ತಿದ್ದ ಅವರಿಗೆ ಅಲ್ಲಿಂದ ಇಲ್ಲಿಯವರೆಗೆ ನಡೆದು ಸಾಬಿ ಹತ್ತಿರ ಮಾತಾಡಿ ಮುಗಿಸುವ ವೇಳೆಗೆ ಅದು ಮರೆತೇ ಹೋಗುವ ಹಾಗಾಗಿತ್ತು. ಆಗೀಗ ಇಬ್ಬರ ಮನಸ್ಸಿನಲ್ಲೂ ಅದು ಸುಳಿದರೂ ಆಗಲೇ ಸಗಣಿ ಕೊಚ್ಚೆ ಇತ್ಯಾದಿ ಇಪ್ಪತ್ತಾರನ್ನು ಮೆಟ್ಟಿದ್ದರಿಂದ ವಿಶೇಷವಾಗಿ ಅದನ್ನು ತೊಳೆಯಬೇಕೆಂದು ಅನ್ನಿಸಲಿಲ್ಲವೋ ಏನೋ. ಮಾರಾಯ, ಯಾಕೋ ಇವತ್ತು ಇದ್ದಕ್ಕಿದ್ದ ಹಾಗೆ ಮೋಡ ಕವಿದು ಮಳೆ ಬರುವ ಹಾಗಿದೆ. ಇನ್ನು ಪಿರಿಪಿರಿ ಸೋನೆ ಹಿಡಿತಂದರೆ ನಮ್ಮದು ಇವತ್ತಿನ ಕೆಲಸ ಕಂಪ್ಲೀಟು ಹಾಳೆ. ನಿನಗೆ ಹೇಳಿದರೆ ಅರ್ಥವಾಗುವುದಿಲ್ಲ ಎಂದು ಗೊಣಗುತ್ತಾ ಸುರೇಶ್ ಗೌರಿ ಜೊತೆ ಮನಸ್ಸಿಲ್ಲದ ಮನಸ್ಸಿನಿಂದ ಅಬ್ಬುಸಾಲಿ ಅಂಗಡಿ ಕಡೆಗೆ ಕಾಲು ಹಾಕಿದ. ಏಲಕ್ಕಿ ಸೀಸನ್ನಿನ ಕಾಲದಲ್ಲಿ ದೇವಪುರದ ಬಸ್ ಸ್ಟ್ಯಾಂಡಿನಲ್ಲಿ ಏಲಕ್ಕಿ ದಳ್ಳಾಳಿಗಳು ಕಾಗೆ ಕಂತ್ರಿನಾಯಿಗಳ ರೀತಿಯಲ್ಲಿ ಹೊಂಚು ಹಾಕಿಕೊಂಡು ಕಾಯುತ್ತಾ ಕುಳಿತಿರುತ್ತಾರೆ.
ಚಿಕ್ಕಪುಟ್ಟ ಗಂಟಿನೊಡನೆ ಇಳಿಯುವ ಪ್ರತಿಯೊಬ್ಬನನ್ನೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾರೆ. ಅವರಿವರ ತೋಟದಲ್ಲಿ ಅಷ್ಟಿಷ್ಟು ಕದ್ದು ಒಂದು ಕೆಜಿ ಎರಡು ಕೆಜಿ ಮಾಡಿಕೊಂಡು ಬರುವವರನ್ನು ಅವರ ಮುಖ ನೋಡಿಯೇ ದಳ್ಳಾಳಿಗಳು ಸುಲಭವಾಗಿ ಗುರುತಿಸಿ ಬಿಡಬಲ್ಲರು. ಒಂದೆರಡು ಕೆಜಿ ತರುವವರಿಗೆ, ಚಿಕ್ಕಪುಟ್ಟ ಬೆಳೆಗಾರರಿಗೆ ದೇವಪುರದ ಮಂಡಿಗಳಲ್ಲಿ ನಾನಾ ಥರದ ತೊಂದರೆಗಳಿವೆ. ಅವರಿಗೆ ದುಡ್ಡಿನ ತುರ್ತು ಇರುವುದನ್ನು ತಿಳಿದು ಅವರ ಮಾಲನ್ನು ಹರಾಜಿಗಿಡದೆ ಮಂಡಿ ಸಾಹುಕಾರರೇ ಒಂದು ರೇಟು ಹೇಳಿ ಅವರ ಮಾಲನ್ನು ಹೇಗಿದೆ ಎಂದು ಕಣ್ಣೆತ್ತಿ ನೋಡದೆ ಅಲ್ಲಿಟ್ಟು ಹೋಗು ಎಂದು ಅವನ ಗಂಟಿಗೆ ಒಂದು ಮೂಲೆ ತೋರಿಸಿ ಬಿಡುತ್ತಾರೆ. ಏಲಕ್ಕಿಯನ್ನು ಎಳೆಬಿಸಿಲಿನಲ್ಲಿ ಒಣಗಿಸಿ ಗೋಣಿ ತಾಟಿನಲ್ಲಿ ತಿಕ್ಕಿ ಅದಕ್ಕೆ ಪಾಲಿಶ್ ಕೊಟ್ಟು ಅದನ್ನೊಂದು ಅಮೂಲ್ಯ ಪದಾರ್ಥವೆಂದು ಪರಿಭಾವಿಸಿ ತಂದ ಚಿಕ್ಕಪುಟ್ಟ ಅವರಿಗೆ ಈ ಮಂಡಿ ಸಾಹುಕಾರರ ತಿರಸ್ಕಾರದ ಧೋರಣೆ ಆಘಾತಕಾರಿಯಾಗಿರುತ್ತದೆ. ಎಷ್ಟೋ ಜನ ರೈತರು ಎಷ್ಟೇ ಬಡವರಾದರೂ ಆತ್ಮಗೌರವವುಳ್ಳವರು. ಜಮೀನಿನ ಒಡೆಯನಾದುದರಿಂದ ತಾನೊಬ್ಬ ಜಮೀನ್ದಾರನೆಂಬ ಹೆಮ್ಮೆ ಅವನ ಸುಪ್ತ ಪ್ರಜ್ಞೆಯ ಆಳದಲ್ಲಿ ಇದ್ದೇ ಇರುತ್ತದೆ. ಮಂಡಿ ಸಾಹುಕಾರರ ಹತ್ತಿರ ವ್ಯವಹಾರಕ್ಕೆ ಹೋದರೆ ತಾನು ಕಳೆದುಕೊಳ್ಳುವ ಲಾಭಕ್ಕಿಂತ ಮುಖ್ಯವಾಗಿ ತಾನು ಕಳೆದುಕೊಳ್ಳಬೇಕಾದ ಆತ್ಮಗೌರವ ಆತನನ್ನು ಬಾಧಿಸುತ್ತದೆ. ಮಂಡಿ ಸಾಹುಕಾರರಿಗೂ ದೊಡ್ಡ ದೊಡ್ಡ ವರ್ತಕರಿಗೂ ರೈತನ ಆತ್ಮಗೌರವವನ್ನು ಹೊಸಕಿ ಹಾಕಿ ತಮ್ಮ ಶ್ರೀಮಂತಿಕೆಯ ಅಟ್ಟಹಾಸ ಮೆರೆಯುವುದು ಲಾಭಕ್ಕಿಂತಲೂ ಮುಖ್ಯವಾದ ಮಾನಸಿಕ ಅಗತ್ಯವಾಗಿರುತ್ತದೆ. ಇಲ್ಲದಿದ್ದರೆ ಅವರ ಬ್ಯಾಂಕಿನ ಪಾಸ್ಬುಕ್ಕಿನಲ್ಲಿ ಸಂಖ್ಯೆಗಳ ಮುಂದು ಸೇರಿಸುತ್ತಾ ಹೋಗುವ ಸೊನ್ನೆಗಳನ್ನು ಅರ್ಥವನ್ನೇ ಕಳೆದುಕೊಳ್ಳುತ್ತವೆ. ಸೊನ್ನೆ ಸಾಲುಗಳ ಹಿಂದೆ ಸಂಖ್ಯೆ ಹಾಕಿದ ಕೂಡಲೇ ಸೊನ್ನೆಗಳೆಲ್ಲ ಹೇಗೆ ಅರ್ಥವತ್ತಾಗುತ್ತವೆಯೋ ಹಾಗೆ ದುಡ್ಡು ಇದ್ದವರಿಗೆ ಇತರರು ನೀಡುವ ಮರ್ಯಾದೆ ಅರ್ಥ ಅವರು ದುಡ್ಡಿಲ್ಲದವರತ್ತ ತೋರಿಸುವ ತಿರಸ್ಕಾರದ ಮೇಲೆ ನಿಂತಿದೆ. ಈ ಮಂಡಿ ಸಾಹುಕಾರರ ಮತ್ತು ಚಿಕ್ಕಪುಟ್ಟ ಪುಡಿ ಬೆಳೆಗಾರರ ಮನೋವಿಕಲತೆಗಳನ್ನು ಏಲಕ್ಕಿ ದಲ್ಲಾಳಿಗಳಷ್ಟು ಚೆನ್ನಾಗಿ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಪುಡಿ ರೈತರನ್ನು ಹೊಗಳಿ ಅವನೇ ತನ್ನ ಧಣಿ ಎಂದು ನಂಬಿಕೆ ಬರುವಂತೆ ಮಾತಾಡಿ, ನಿನ್ನೆ ಬಂದಿದ್ದರೆ ನೀನು ಹೇಳಿದ ರೇಟು ಇತ್ತು, ಇವತ್ತು ರೇಟು ಡೌನಾಗಿದೆ, ಎಲ್ಲ ಬಿಟ್ಟು ಇವತ್ತು ತಂದಿದ್ದೀಯಲ್ಲ ಎಂದು ವ್ಯಸನ ಯೋಚಿಸಿ ಹೋಗಲಿ ನಾಲ್ಕು ದಿನ ಇಡುವಂತಿದ್ದರೆ ಇಡು, ರೇಟು ಇಂಪ್ರೂವ್ ಆದೀತೆಂದು ಸಲಹೆ ಕೊಟ್ಟು ಬೋಡಿ, ಸಕಲೇಶಪುರ, ಮಡಿಕೇರಿ, ಮೂಡಿಗೆರೆ ರೇಟುಗಳನ್ನೆಲ್ಲ ಅವನ ನೆತ್ತಿಗೆ ತಿಕ್ಕಿ ಏಲಕ್ಕಿ ತಂದವನ ತಲೆ ರುಮ್ ಎನ್ನುವ ಹಾಗೆ ಕಕಂ ಹಿಡಿಯುವಂತೆ ಮಾಡುತ್ತಾರೆ. ಏಲಕ್ಕಿ ವ್ಯಾಪಾರ ಮಾಡಲೆಂದೇ ಅವರು ವಿಶಿಷ್ಟವಾದ ಭಾಷೆ, ನುಡಿಗಟ್ಟುಗಳನ್ನು ರೂಪಿಸಿಕೊಂಡು ಅವುಗಳ ಕಲಾತ್ಮಕ ಉಪಯೋಗ ಮಾಡುತ್ತಿದ್ದರು. ರೈತರು ನಂಬಲಿ ನಂಬದಿರಲಿ, ಅವರನ್ನು ಹೊಗಳಿಕೆಯ ಸಮ್ಮೋಹನಕ್ಕೆ ಸಿಕ್ಕಿಸುವುದು ಹೇಗೆಂದು ತಿಳಿದಿದ್ದರು. ಕಳ್ಳರಿಗೆ ಒಂದು ತಂತ್ರ, ಪೂರಾ ಚಿಕ್ಕ ಬೆಳೆಗಾರರಿಗೆ ಒಂದು ವಿಧಾನ, ಕೊಂಚ ದೊಡ್ಡವರಿಗೆ ಬೇರೆ ಮಾತುಗಾರಿಕೆ, ಇವೆಲ್ಲವನ್ನೂ ಅವರ ಬಳಿ ನೋಡಬಹುದಿತ್ತು. ದೀಪಾವಳಿ, ಉಗಾದಿ ಹಬ್ಬಗಳಲ್ಲಂತೂ ತಂದ ಏಲಕ್ಕಿ ಹಿಂದೆ ಒಯ್ಯುವುದಿಲ್ಲವೆಂದು ಗೊತ್ತಿದ್ದ ಅವರು ಹಬ್ಬ ಹುಡಿಹಾರಿಸುತ್ತಿದ್ದರು. ಇವರ ಕಂತ್ರಿ ವಿದ್ಯೆ, ಮೈಮರೆಸುವ ಮಾತುಗಾರಿಕೆ, ರೇಟು ಇಳಿಯುತ್ತಿದೆಯೆಂದು ಇವರು ಕೊಡುತ್ತಿದ್ದ ಸುಳ್ಳು ಮಾಹಿತಿ ಮುಂತಾದವೆಲ್ಲ ರೈತರಿಗೆ ಗೊತ್ತಿಲ್ಲದೆ ಇರುವುದೇನಲ್ಲ. ಅದಕ್ಕೆ ಚಿಕ್ಕ ಚಿಕ್ಕ ರೈತರು ಪೇಟೆಗೆ ಏಲಕ್ಕಿ ತರುವುದಕ್ಕಿಂತ ಈ ಏಲಕ್ಕಿ ಬ್ಯಾರಿಗಳು ಮನೆ ಹತ್ತಿರ ಬಂದಾಗ ವ್ಯಾಪಾರ ಮಾಡುತ್ತಿದ್ದುದೇ ಹೆಚ್ಚು. ಅಲ್ಲಿ ಮನೆಯ ಹೆಂಗಸರು ಹತ್ತು ಹತ್ತು ಪೈಸೆಗೂ ಒಂದು ಗಂಟೆ ಚೌಕಾಸಿ ಮಾಡಿ ಬ್ಯಾರಿಗಳ ತಲೆಗೆ ರೇಜಿಗೆ ಹಿಡಿಸುತ್ತಿದ್ದರು. ಒಂದೊಂದು ಎರಡೆರಡು ಕೆಜಿ ಏಲಕ್ಕಿಯನ್ನು ವ್ಯಾಪಾರ ಮಾಡುವುದು ಇಬ್ಬರಿಗೂ ಅರ್ಧ ದಿನದ ಕೆಲಸ. ಅದರಲ್ಲಿ ಅರ್ಧ ಕಾಲ ವ್ಯಾಪಾರಕ್ಕೆ ವ್ಯಯವಾದರೆ ಅರ್ಧ ಕಾಲ ಊರು ಪಂಚಾಯಿತಿಗೆ ವ್ಯಯವಾಗುತ್ತಿತ್ತು. ಕೊಯ್ಲು ಕಟಾವು ಎಲ್ಲ ಮುಗಿದ ಮೇಲೆ ಮಲೆನಾಡಿನ ರೈತರಿಗೆಲ್ಲ ಬೇಕಾದಷ್ಟು ಪುರುಸೊತ್ತು ಇರುತ್ತದೆ. ಒಕ್ಕಲಾಟ ಮುಗಿಸಿ ರೋಹಿಣಿ ಮಳೆ ಬರುವವರೆಗೂ ದೊರೆಯುವ ವಿರಾಮದಲ್ಲಿ ಬಹುಪಾಲು ಬರೇ ನೆಂಟರ ಮನೆ ತಿರುಗುವುದರಲ್ಲೇ ಕಳೆದರೂ ಮಿಕ್ಕಿದ್ದು ಕಳೆಯುವುದು ಈ ರೀತಿ ಕೆಲಸಕ್ಕೆ ಬಾರದ ಚೌಕಾಸಿಯಲ್ಲಿ. ಸುರೇಶ್ ಬಸ್ಸ್ಟ್ಯಾಂಡಿನಲ್ಲಿ ಇಳಿದಾಗ ಏಲಕ್ಕಿಯೊಂದಿಗೆ ಇಳಿಯುವ ಪ್ರತಿಯೊಬ್ಬನಿಗೂ ಕಾಗೆ ಮುತ್ತಿಕೊಂಡಂತೆ ಮುತ್ತಿಕೊಳ್ಳುವ ದಲ್ಲಾಳಿಗಳೊಬ್ಬರು ಕಾಣುವುದನ್ನು ನೋಡಿ ನಿಜಕ್ಕೂ ಅಚ್ಚರಿಯಾಗಿತ್ತು. ರೇಟು ಕಂಡಾಪಟ್ಟೆ ಇಳಿದರೆ ಒಮ್ಮೊಮ್ಮೆ ಮಂಡಿಗಳೆಲ್ಲ ಹರಾಜು ಮುಂದೂಡಿ ವ್ಯವಹಾರ ನಿಲ್ಲಿಸಿಬಿಡುತ್ತಿದ್ದರು. ಆಗ ದೇವಪುರದ ಪೇಟೆಗಳೆಲ್ಲ ಬಿಕೋ ಎಂದು ಹಾಳು ಸುರಿದುಕೊಂಡಿರುತ್ತಿದ್ದವು. ಬಸ್ಸ್ಟ್ಯಾಂಡಿನಲ್ಲಿ ದಲ್ಲಾಳಿಗಳ ಗೈರುಹಾಜರಿ ನೋಡಿದ ಸುರೇಶನೂ ಇದನ್ನೇ ಶಂಕಿಸಿದ್ದ. ಅಬ್ಬೂಸ್ ಅಲಿ ಜೊತೆ ಮಾತಾಡುವಾಗಲೇ ಅವನಿಗೆ ನಿಜವಾದ ಕಾರಣ ಗೊತ್ತಾಗಿದ್ದು. ಇನ್ನು ನಮ್ಮಂಥವರಿಗೆ ಅಲ್ಲ ಗೌರಿಯಮ್ಮ ಏಲಕ್ಕಿ ವ್ಯಾಪಾರ. ನಮ್ಮಂಥ ಸಣ್ಣ ಪುಟ್ಟೋರು ಯಾಲಕ್ಕಿಗೆ ಕೈ ಹಾಕಂಗೇ ಇಲ್ಲ. ನಿನ್ನೇನ ಕತೆ ಕೇಳಿದ್ರ ಇರಾನಿಗೆ ಯಾಲಕ್ಕಿ ಶಿಪ್ಮೆಂಟಿಗೆ ಅಗ್ರಿಮೆಂಟಾಗಿದೆಯಂತೆ ಅಂತ ವರ್ತಮಾನ ಬರ್ತಿದ್ದ ಹಂಗೆ ಬರೀ ವರ್ತಮಾನಕ್ಕೆ ಏಲಕ್ಕಿ ರೇಟು ಕೆಜಿಗೆ ನೂರು ರೂಪಾಯಿ ಜಂಪಾಗಿ ಬಿಡ್ತು. ಇವತ್ತಿನ ರೇಟು ಹೇಳಿದರೆ ನೀವು ನಂಬ್ತೀರಾ? ನಿನ್ನೆ ಆರುನೂರು ರೂಪಾಯಿ ಇದ್ದಿದ್ದು ಇವತ್ತು ಎಂಟುನೂರ ನಲವತ್ತು ರೂಪಾಯಿಯಂತೆ ಸಾಬು ವಿಷಾದದಿಂದ ಹೇಳಿದ. ಸುರೇಶನೂ ಗೌರಿಯೂ ಅದನ್ನು ಕೇಳಿ ಹಿರಿಹಿರಿ ಹಿಗ್ಗಿದರು. ಒಬ್ಬರಿಗೆ ವಿಷಾದದ ಸಮಾಚಾರ, ಆದರೆ ಇನ್ನೊಬ್ಬರಿಗೆ ಅದು ಪರಮಾನಂದದ ಸಮಾಚಾರ.
ದೇವಪುರವೆನ್ನುವ ಜೂಜಿನ ರಂಗದಲ್ಲಿ ಇಂಥವು ಸರ್ವೇ ಸಾಮಾನ್ಯ ದೃಶ್ಯ. ನಾನು ಅದಕ್ಕೆ ಏಲಕ್ಕಿ ವ್ಯವಹಾರನೇ ಕೈದು ಮಾಡಿಬಿಟ್ಟೆ ಸುರೇಶಣ್ಣ. ಬರೀ ಖಾಲಿ ಹತ್ತು ಕೆ ಜಿ ಏಲಕ್ಕಿ ವ್ಯವಹಾರ ಮಾಡೋದಕ್ಕೆ ಎಷ್ಟು ದುಡ್ಡು ಬೇಕು ಲೆಕ್ಕ ಹಾಕಿ. ನಮ್ಮಂಥೋರು ಈ ರೇಟಲ್ಲಿ ಏಲಕ್ಕಿ ಕೊಂಡು ಮಕ್ಕಳು ಮರಿ ಸಾಕಕ್ಕುಂಟು ಹೇಳಿ. ನನಗೇನು ಇರೋನೊಬ್ಬನೇ ಮಗ, ಆದರೂ ಹಾಳು ಸೋಳೆ ಮಗ ಎಂಟು ಜನ ಹೆಣ್ಮಕ್ಕಳಾದ ಮೇಲೆ ಹುಟ್ಟಿದ್ದಾನೆ. ಏನು ಮಾಡ್ತೀರಾ? ಅವನ್ನೆಲ್ಲ ಸಾಕಿಕೊಂಡು ಮದುವೆ ಮಾಡಿ ಹೊಸಲು ದಾಟಿಸಬೇಕಾದರೆ ನಂದು ಚಮ್ಡ ನಿಕಾಲಾಗೋಗ್ತದೆ ತಗೊಳ್ಳಿ. ಏನು ಧೈರ್ಯ ಮಾಡಿ ದುಡ್ಡು ಹಾಕೋಣ ಅಂದರೆ ರೇಟು ಯಾಕೋ ಹುಚ್ಚು ನಾಯಿ ಥರ ಆಡ್ತಿದೆ. ಅದಕ್ಕೆ ಇದು ನಮ್ಮಂಥೋರಿಗೆ ಒಳ್ಳೆ ಕಾಲ ಅಂತೆಲ್ಲ ಕೈಕಟ್ಕೊಂಡು ಕೂತ್ಬಿಟ್ಟಿದ್ದೀನಿ. ಬಸ್ ಸ್ಟ್ಯಾಂಡಿನಲ್ಲಿ ನೀವೇ ನೋಡಿರ್ಬೇಕಲ್ಲ, ನೊಣ ಮುತ್ತಿದಂಗೆ ಮುತ್ತೋಗ್ತಿದ್ರಲ್ಲ ದಳ್ಳಾಳಿಗಳು, ಒಬ್ರಾರ ಇದ್ರ ಇವತ್ತು? ಏಲಕ್ಕಿ ತೇಜಿ ದಿನದಿಂದ ದಿನಕ್ಕೆ ನೂರು ನೂರು ರೂಪಾಯಿ ಜಂಪ್ ತಗೋತಿದ್ದಂಗೆ ಕಾಗೆ ಗುಂಪಿಗೆ ಕಲ್ಲಾಕಿದಂಗೆ ದಿಕ್ಕಾಪಾಲಾಗಿ ಹೋದ್ರು ಎಂದು ಅಬ್ಬುಸಾಲಿ ತಾನು ತಾತ್ಕಾಲಿಕವಾಗಿ ವ್ಯವಹಾರ ನಿಲ್ಲಿಸಿದ್ದರ ಕಾರಣ ಕೊಟ್ಟ. ಅಲ್ವೋ ಸಾಬು, ನಿನ್ನತ್ರ ವ್ಯಾಪಾರ ಮಾಡಿ ಮಾಡಿ ತಲೆ ಬೋಳಿಸ್ಕೊಂಡು ನಮಗೂ ಸಾಕಾಗಿ ಹೋಗಿದೆ. ಏನೋ ಒಂದು ಸಾರಿ ಒಳ್ಳೆ ರೇಟು ಸಿಗ್ತದೆ ಅಂತ ಕುಸಿಲಿದ್ರೆ ನೀನು ನೋಡಿದರೆ ಏನೋ ಆಗಬಾರ್ದು ಆಗೋಯ್ತು ಅನ್ನೋ ಹಾಗೆ ಮಾತಾಡ್ತೀಯಲ್ಲ. ಪ್ರತಿ ಸಾರಿನೂ ಮನೆ ಹತ್ರ ಹಳ್ಳೆಣ್ಣೆ ಮುಸುಡಿ ಹಾಕಿಕೊಂಡು ಬಂದು ಈಗ ರೇಟು ಡೌನು ಅಂತ ಹೇಳಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಡಿಮೆಲಿ ಕೊಳ್ತಿದ್ದೆ. ಈಗ ರೇಟು ಬಂದ್ರೂ ನಿನ್ನ ಮೂತಿ ಹಳೇ ಥರಾನೇ ಇದೆಯಲ್ಲ. ನೀನು ಉದ್ಧಾರ ಆಗಬಾರ್ದು, ನಿನ್ನ ಜೊತೆ ವ್ಯವಹಾರ ಮಾಡಿದವರು ಉದ್ಧಾರ ಆಗಬಾರ್ದು ಅಂತಾನೇನೋ ನಿನ್ನ ಮರ್ಜಿ ಎಂದು ಕಿಚಾಯಿಸುವ ದನಿಯಲ್ಲಿ ಸುರೇಶ್ ಅಬ್ಬುಸಾಲಿಗೆ ಜೋರು ಮಾಡಿದ. ಸುರೇಶಣ್ಣ, ನಿಮಗೆ ಎಷ್ಟು ರೇಟು ಕೊಟ್ಟರು ಈ ಸಾಬಿ ತಲೆ ಹೊಡೆದೆ ಅಂತಾನೇ ಹೇಳ್ತೀರ. ಹೋದ ಸಾರಿ ನಾನು ಕೇಳಿದ ರೇಟಿಗೆ ಕೊಡದೆ ನೀವು ತಂದು ಹರಾಜಿಗಿಟ್ಟು ಆಗಿದ್ದೇನು? ನನಗಿಂತ ಇಪ್ಪತ್ತು ರೂಪಾಯಿ ಕಡಿಮೆಗೆ ಕೊಟ್ಟು ಹೋಗಿದ್ದು ನನಗೆ ಗೊತ್ತಿಲ್ವಾ? ಈ ಸಾಬಿ ಬೈಸ್ಕೊಳ್ಳೋಕೆ ಸಿಗ್ತಾನಲ್ಲ ಅದಕ್ಕೆ ಬೈತೀರಾ ಅಷ್ಟೇ. ಮಂಡಿ ಸಾವ್ಕಾರಂಗೆ ಬೈತೀರಾ? ಅವನು ಕೊಟ್ಟಿದ್ದು ಇಸ್ಕೊಂಡು ಮನೆಗೆ ಹೋಗ್ತೀರಾ? ಅಬ್ಬುಸಾಲಿ ತನ್ನ ಪ್ರತಿವಾದ ಮಂಡಿಸಿದ. ದಾರಿಯಲ್ಲಿ ಹೋಗುವವರನ್ನು ಕರೆದು ಕೂರಿಸಿದ ಸಾಬಿಯ ಮರ್ಜಿಯನ್ನು ಹಳೆ ಪಂಚಾಯಿತಿಗಳನ್ನು ಎತ್ತಿಕೊಂಡು ಜಗಳವಾಡುತ್ತಿರುವ ಸುರೇಶನ ಮರ್ಜಿಯನ್ನು ನೋಡಿ ಒಂದು ಕಡೆ ಗೌರಿಗೆ ನಗು, ಇನ್ನೊಂದು ಕಡೆ ಸಿಟ್ಟು. ಹೊತ್ತಾಯ್ತು ಬನ್ನಿ, ಮಂಡೀಲಿ ಹರಾಜು ಮುಗಿದ ಮೇಲೆ ಮೂರು ಕಾಸಿಗೆ ಕೊಟ್ಟು ಬರೋಹಂಗಾದರೆ ಕಷ್ಟ ಎಂದು ಸುರೇಶನಿಗೆ ಮುಂದಿನ ಕೆಲಸಗಳನ್ನು ಜ್ಞಾಪಿಸಿದಳು. ಗೌರಿಯಮ್ಮ, ನೀವು ಒಂದು ಕೆಲಸ ಮಾಡಿ, ನಾಳೆವರೆಗೂ ತಡೆಯೋ ಹಂಗಿದ್ರೆ ಹಾವೇರಿ ಕಡೆ ಪಾರ್ಟಿ ಒಂದು ಏಲಕ್ಕಿ ಖರೀದಿಗೆ ಬರ್ತಿದೆ. ನಿಮಗೆ ಒಳ್ಳೆ ರೇಟು ಗ್ಯಾರಂಟಿ ಕೊಡಿಸ್ತೀನಿ. ನನಗೆ ಕೆ ಜಿಗೆ ಐದು ರೂಪಾಯಿ ಕಮಿಷನ್ ಕೊಡಿ ಸಾಕು. ನನಗಂತೂ ಇವತ್ತಿನ ರೇಟಿನಲ್ಲಿ ನಿಮ್ಮ ಮಾಲು ಕೊಳ್ಳೋಕ್ಕಾಗಲ್ಲ ಎಂದು ಹಾಗೋ ಹೇಗೋ ಒಂದು ವ್ಯವಹಾರ ಕುದುರಿಸಲು ಪ್ರಯತ್ನಿಸಿದ ಅಬ್ಬುಸಾಲಿ. ನೀ ಸುಮ್ಮನಿರು ಮಾರಾಯ, ದಿನಕ್ಕೊಂದೊಂದು ಥರ ರೇಟು ಆಗ್ತಿದೆ ಅಂತ ವ್ಯಾಪಾರನೇ ನಿಲ್ಲಿಸಿದೀಯಾ? ನಮಗೆ ಮಾತ್ರ ನೀನು ಜನ ಕರ್ಕೊಂಡು ಬರೋವರೆಗೆ ಕಾಯಿರಿ ಅಂತ ಹೇಳ್ತೀಯಲ್ಲ ಎಂದು ಗೌರಿ ಅವನ ಮೇಲೆ ರೇಗಿದಳು. ಧನ್ಯವಾದಗಳು.